ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಜಾತಿ ಗಣತಿಯ ಬಗ್ಗೆ ಅನುಷ್ಠಾನಗೊಳಿಸಿದರೆ ಇಡೀ ವೀರಶೈವ ಲಿಂಗಾಯತ ಸಂಘಟನೆಗಳು ಪ್ರತಿಭಟನೆಗೆ ಸಜ್ಜಾಗಿದೆ. ಆ ಅದೇ ಹಿನ್ನೆಲೆಯಲ್ಲಿ ಇಂದು ನೊಳಂಬ ಲಿಂಗಾಯತ ಸಂಘವೂ ಸಹ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದು, ನಮ್ಮ ನೊಳಂಬ ಲಿಂಗಾಯತ ಸಮುದಾಯವು ಕರ್ನಾಟಕದ ಪ್ರತಿಷ್ಠಿತ ಸಮುದಾಯಗಳಲ್ಲಿ ಒಂದಾಗಿದ್ದು, ಇದರ ಇತಿಹಾಸವು ಪಲ್ಲವರ ಹಾಗೂ ಹೊಯ್ಸಳರ ಕಾಲದಿಂದ ಲಭ್ಯವಿದ್ದು, ನೊಳಂಬ ರಾಜರುಗಳು ಆ ಕಾಲದಿಂದಲೂ ಕರ್ನಾಟಕ, ಆಂಧ್ರ, ತಮಿಳುನಾಡು ಭಾಗಗಳಲ್ಲಿ ರಾಜ್ಯವಾಳುತ್ತಿದ್ದರು. ಬೆಂಗಳೂರು ನಗರದಲ್ಲಿ ನಮ್ಮ ಜನಸಂಖ್ಯೆ ಹೆಚ್ಚಿದೆ. ಆದರೆ ಬೆಂಗಳೂರು ನಗರ ಜಿಲ್ಲಾ ಸೇರಿದಂತೆ ಹನ್ನೆರಡು ಜಿಲ್ಲೆಗಳಲ್ಲಿ ಒಂದು ಸಾವಿರದ ಮುನ್ನೂರೈದು ಗ್ರಾಮಗಳಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇದ್ದು ಇಪ್ಪತ್ತು ಲಕ್ಷದ ಅರವತ್ತು ಸಾವಿರ ಜನಸಂಖ್ಯೆ ಇದೆ. ಆದರೆ ರಾಜ್ಯ ಸರ್ಕಾರ ಜನಗಣತಿ ಮಾಡುವಂತಹ ಸಂದರ್ಭದಲ್ಲಿ ಒಂದು ಲಕ್ಷದ ನಲವತ್ತೆಂಟು ಸಾವಿರ ನೊಳಂಬ ಲಿಂಗಾಯತ ಸಂಘ ಇದೆ ಎಂದು ತೋರಿಸಿದೆ. ಇದು ಅವೈಜ್ಞಾನಿಕವಾಗಿದ್ದು ಸತ್ಯಕ್ಕೆ ದೂರವಾದ ಸಂಗತಿ. ನಮ್ಮ ಜನಸಂಖ್ಯೆ ಇಪ್ಪತ್ತು ಲಕ್ಷವನ್ನು ಮೀರಿದೆ ಎಂದು ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷ ಬಿ ಕೆ ಚಂದ್ರಶೇಖರ್ ತಿಳಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏನೇ ಆಗಲಿ ನೊಳಂಬ ಲಿಂಗಾಯತರ ಸಂಘದ ಸಂಖ್ಯೆಯನ್ನು ಕ್ಷೀಣಿಸುವುದನ್ನು ಖಂಡಿಸಿದ ಅವರು, ಸರ್ಕಾರ ವೈಜ್ಞಾನಿಕವಾಗಿ ಈ ಒಂದು ಜನಗಣತಿ ಮಾಡಿಲ್ಲ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷರಾದಂತಹ S R Patil, ex M L A S M Nagaraj ಅವರು ಮತ್ತು ಖಜಾಂಚಿಯಾದಂಥ ಕೆ ವಿ ರುದ್ರಪ್ಪನವರು, ಗೌರವ ಕಾರ್ಯದರ್ಶಿಯಾದಂತಹ ಕೆ ಜಿ ಶಶಿಧರ್ ಕಾಮನ್ಕೆರೆಯವರು ಸೇರಿದಂತೆ ಉಪಾಧ್ಯಕ್ಷರಾದಂಥ ಎಚ್ ರಾಮಲಿಂಗಪ್ಪ ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರಾದಂತಹ ಬಿ ಕೆ ಚಂದ್ರಶೇಖರ್ ಅವರು ವೀರಶೈವ ನ್ಯೂಸ್ನೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳುತ್ತಾರೆ ಸರ್? ಅದೇ ಇವಾಗ ಜನಗಣತಿ ಪ್ರಕಾರ ಏನು ನಿಮ್ಮ ಏನು ಏನು ಸಮಸ್ಯೆ ಆಗಿದೆ ಸರ್?
ಜನಗಣತಿಯನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕಾರಣ ಹೇಳಿ ಅಂದರೆ, ಜನಗಣತಿಯನ್ನು ವೈಜ್ಞಾನಿಕವಾಗಿ ಮಾಡಿಲ್ಲ. ಯಾರ ಮನೆಗೂ ಹೋಗಿಲ್ಲ, ಒಂದೇನು ಸೆನ್ಸಸ್ ಮನೆಗೆ ಹೋಗಿಲ್ಲ, ಏನು ಅವರ ಹೆಸ್ರುಗಳು ಕೇಳಿಲ್ಲ, ಏನಿಲ್ಲ. ಅದರಿಂದ ಅವ್ರಿಗೆ ಬಂದಂಗೆ ಅವ್ರು ಮಾಡ್ತಾಯಿದ್ದಾರೆ, ರಾಜಕೀಯ ಪ್ರೇರಿತವಾಗಿ ಮಾಡ್ತಾಯಿದ್ದಾರೆ. ಆದ್ದರಿಂದ ನಾನು ಅವನ್ನು ನಮ್ಮ ಸಂಘ ಮತ್ತು ನಾವು ಎಲ್ಲರೂ ಸಹ ಅದನ್ನು ವಿರೋಧಿಸ್ತಾ ಇದ್ದೀವಿ. ನಮ್ಮದ್ರ ಜೊತೆಗೆ ಎಲ್ಲ ವೀರಶೈವ ಸಮಾಜದವರು ಸಹ ಅದನ್ನು ವಿರೋಧಿಸ್ತಾ ಇದ್ದೀವಿ.
ಸರ್, ಎಷ್ಟು ಜನಸಂಖ್ಯೆ ನಿಮ್ಮದು ಇದಿತ್ತು ನಿಮ್ಮ ಪ್ರಕಾರ, ಇವಾಗ ಎಷ್ಟಾಗಿದೆ ಸರ್?
ನಮ್ಮದು ಈಗ ನಮ್ಮ ಸಮೀಕ್ಷೆ ಪ್ರಕಾರ ಇಪ್ಪತ್ತು ಲಕ್ಷದ ಅರವತ್ತೈದು ಸಾವಿರ ನಮ್ಮ ಸಮ್ ನಮ್ಮ ಸಮಾಜದವರು.
ಇವಾಗ ಎಷ್ಟು ತೋರಿಸ್ತಾ ಇದ್ದಾರೆ ಸರ್ ಅವರು?
ಹಾಂ,
ಎಷ್ಟು ಜನಸಂಖ್ಯೆ ಎಷ್ಟು ತೋರಿಸ್ತಾ ಇದ್ದಾರೆ?
ಅವರು ಒಂದು ಲಕ್ಷದ ನಲವತ್ತೆಂಟು ಸಾವಿರ ತೋರಿಸ್ತಾ ಇದ್ದಾರೆ.
ಈ ಮುಂದಿನ ಹೋರಾಟ ಹೆಂಗಿರುತ್ತೆ ಸರ್?
ಮುಂದಿನ ಹೋರಾಟ ನಾವು ನಮಗೆ ಹೇಗೆ ಏನರ ನಮಗೆ ಆ ರಿಪೋರ್ಟ್ ಏನಾರ ಎಲ್ದು ಬಂದರೆ, ಗೋ ಸರ್ಕಾರದವ್ರು ಏನಾರ ಒಪ್ಕೊಂಡ್ರೆ, ನಾವು ಎಲ್ಲ ವೀರಶೈವ ಲಿಂಗಾಯತ ಸಂಸ್ಥೆ ಮತ್ತು ಮತ್ತು ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ಜೊತೆಗೆಲ್ಲ ಸೇರಿ ನಾವೆಲ್ಲ ಸಮುದಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತೀವಿ.